ಇದೇ ಊರೇನಾ? ತುಂಬ ದೊಡ್ಡದಲ್ಲ ಬನ್ನೂರು? ಏನು ಹೋಬ್ಳಿನ ಇದು? ಹೋಬ್ಳಿನ ತಾಲೂಕ? ಬನ್ನೂರು ಹೋಬ್ಳಿ ಅಲ್ಲ? ಓಕೆ. ಹಾಂ, ಮೈಸೂರು ಡಿಸ್ಟಿಕ್ಕು. ಚಂದ್ರ ಅವರೇ, ಎಷ್ಟು ದಿನ ಆಗಿತ್ತು ಎತ್ತುಗಳು ನೋಡಿ?
ನನಗೆ ಮೂವತ್ತ ಒಂಬತ್ತು ದಿವಸ ಇದೆ ಫಸ್ಟ್ ಟೈಮ್ ನೋಡ್ತಾ ಇದ್ದೆ ಅಂತ ಆಯಿತು.
ಅಂದರೆ ಇಷ್ಟು ಎತ್ತುಗಳು ಈ ರೀತಿ ಇರೋದ?
ಇದೇ ಥರ ಫಸ್ಟ್ ಟೈಮ್ ನೋಡ್ತಾ ಇದ್ದೆ. ನಾವು ಚಿಕ್ಕ ಹುಡುಗರಿಂದ ಮೇಯಿಸ್ತಾ ಇದ್ವಿ, ಊರಿಗೆಲ್ಲ ಇರಲಿ ನಾವು.
ಹಾಂ,
ಇದೇ ಫಸ್ಟ್ ನೋಡ್ತಾ ಇತ್ತು. ಆ ಗುರುವಾಸ ಭಯ ಆಯಿತು.
ಚಿಕ್ಕಣ್ಣ ಡೈಲಾಗ್ ಹೊಡಿತಾ ಇದ್ದ.
ಹೌದಾ?
ಹ್ಞೂ, ಎಲ್ಲ ಸಾಧುಗಳ.
ಹ್ಞೂ, ನಾನೇನೋ ಅಂದ್ಕೊಂಡೆ ಕೊಂಬುಗಳು ಹೋಗ್ಬಿಟ್ಟು. ಹ್ಞೂ, ನಾವು ಬನ್ನಿ ಬಂದು ಎಲ್ಲ.
ಅಲ್ಲ, ನಿಮಗೆ ಧೈರ್ಯ ಬಂತು.
ಹೌದು. ಅಲ್ಲ, ಅವರು ಬಂದ ತಕ್ಷಣ ಉಸಿರಾಟ ನೋಡ್ಬಿಟ್ಟು ಬೆದರ್ಕೊಂಡ್ಬಿಟ್ಟಿದ್ದೆ ನಾನು.
ಹಾಂ, ಅಲ್ಲಿ ನೋಡಿ, ಅದು ದಿಟ್ಟಿಸಿ ನೋಡ್ತಾ ಇದೆ, ನನಗೆ ಯಾಕೆ ಮಾಡ್ತಾ ಅಂತ ಅಲ್ಲಿ.
ಹಾಂ, ತುಂಬ ಚೆನ್ನಾಗಿದೆ. ಇಂಥ ಹಸುಗಳನ್ನ ಕಟ್ಕೊ ಕೊಡ್ತಾರಲ್ಲ ಕೆಲವರು, ಹೆಂಗೆ ಹೆಂಗೆ ಮನ್ಸು ಬರುತ್ತೆ.
ಓರಿ.
ಕಾಲು ಮರ್ಚ್ಕೊಂಡಿದ್ದೀಯ ಅನ್ಸುತ್ತಲ್ಲ, ಉದ್ದಕ್ಕೆ ಬಿಟ್ಟಿದ್ಯಾ?
ಬನ್ನಿ ಮೇಡಮ್, ಇಟ್ಕೊ ಬನ್ನಿ ಮೇಡಮ್.
ಹ್ಞೂ, ತುಂಬ ಉದ್ದ ಇತ್ತು, ತುಂಬ ಎತ್ತರ ಇದೆ ಅಲ್ಲ?
ಏನು ಮಾಡಕ್ಕೆ ಬರಲ್ಲ, ತುಂಬ ಕಾದು. ಹ್ಞೂ, ಇಟ್ಕೊಳ್ಳಿ.
ಹಾಂ ಹಾಂ, ಇದಕ್ಕೆ ಹಸಿ ಹಸಿ ಹುಲ್ಲು. ಹಾಂ, ವಾವ್, ಎಲ್ಲ ಸಾಹಸ ಮಾಡಿ.
ಇಲ್ಲಿ ಇಟ್ಕೊಳ್ಳಿ, ಕೈ ಇಟ್ಕೊಳ್ಳಿ. ಈ ಕಾಲ ಇಟ್ಕೊಂಡು ಏನು ಮಾಡೋದು?
ಬೇಡ ಸರ್.
ನಾವೇ ಪೂಜೆಗೆ ಬಂದಿದ್ದೆ ಅಷ್ಟೇ.
ಹಾಂ, ನನಗೆ ಅದನ್ನ ಮುಟ್ಟಕ್ ಭಯ.
ಪೇಟೆ ಹುಡುಗಿ.
ಕೆಳಗನಮ್ಮ ಏನನ್ನ ಇದು ಮಾಡಲ್ಲ ಅದು.
ಗನ್ನಿ ಮೇಡಮ್, ಗನ್ನಿ ಅದೇ ಬೆಸ್ಟ್.
ನಾನು ಇದೇ ಫಸ್ಟ್ ಟೈಮ್ ಮುಟ್ತಾ ಇರೋದು.
ಹೌದಾ?
ಹ್ಮ್ ಚರ್ಮನೇ ಇದು ಮಾಡಿರ್ಲಿಲ್ಲ, ಸುಮ್ಮನೆ ಹಿಂಗ್ ಮುಟ್ಟಿ ಹಿಂಗ್ ಅದ್ದಿದ್ವಿ.
ಇದನ್ನ
ನಿದ್ರೆ ಬರ್ತದೆ ಅದಕ್ಕೆ.
ಫುಲ್ಲಾಗಿ ನಿದ್ದೆ ಹೋಗ್ತಾಯ್ತದು.
ಮಸಾಜ್ ಮಸಾಜ್ ಆಗ್ತಾ ಇದೆ ನಿಂಗೆ, ಮಸಾಜ್ ಆಗ್ತಾ ಇದೆ, ಮಸಾಜ್ ಮಸಾಜ್. ಎಷ್ಟು ಚೆನ್ನಾಗಿ ನಿದ್ದೆ ಹೋಗ್ತಿದೆ ನೋಡೋದು.
ಚಂದ್ರ ಅವ್ರು ಚೆನ್ನಾಗಿ ಕೆಳಗೆ ಮಸಾಜ್ ಮಾಡ್ತಾರಲ್ಲ ಅಲ್ಲಿ ಕತ್ ಕೆಳಗೆ.
ಎಲ್ಲಿದ್ದೋ ಮರ ಎಷ್ಟು ದಿನ ಅಂತ.
ದಿನ ಅಲ್ಲ ಬಾ. ಅಯ್ಯೋ.
ಏನಾದ್ರು ಸೇವೆ ಮಾಡೋದ್ರೆ ಪುಣ್ಯ ಪುಣ್ಯದ ಕೆಲಸ. ರೈತರು ಪುಣ್ಯ ಕೆಲಸ, ಪುಣ್ಯವಂತರು.
ಸಾಕಾಯ್ತಾ? ನಿದ್ದೆ ಹೊಟ್ಟೋಯ್ತಾ?
ಪರವಾಗಿಲ್ಲ, ಬಂದಿರೋ ಬಂದಾಗಿರೋಷ್ಟು ಫೀಲಿಂಗ್ಸ್ ಇಲ್ಲ, ಹೆದರಿಕೆ ಅಲ್ಲ ಎಲ್ಲ ಕಮ್ಮಿ ಆಯ್ತು.
ಹಾಂ, ಸ್ವಲ್ಪ ಹೊತ್ತು ಹೋಗ್ತಿದ್ದಂಗೆ ಅದೊಂದು ಒಂದ್ಸಲ
ಆ ದೂರದಲ್ಲಿ ನೋಡ್ತಾ ಏನಪ್ಪ ಇಲ್ಲ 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 ಅನ್ನೋದಿತ್ತು.
ಮೇ ಬಿ ಅದು ಸ್ವಲ್ಪ ರಾಂಗ್ ಇರ್ಬೋದು ಅನ್ಸುತ್ತೆ.
ಹಾಂ, ಅದಕ್ಕೆ ದೂರ ಕಟ್ಟಿರೋದು ಅವನು, ದೂರ ಕಟ್ಟೋವನ್ನ.
ದೂರ ಕಟ್ಟಿದ್ದಾರೆ ಅದಕ್ಕೆ. ಇಲ್ಲ ಅದು ಇದಾ ಹೆಣ್ಣ
ಇಲ್ಲ ಗಂಡೆ.
ಇಲ್ಲ, ಅದು ಗಂಡೆ.
ಇಲ್ಲೊಂದೇ ಒಂದು ಐತೆ. ಇವಂತೂ ಫುಲ್ ಸೈಲೆಂಟು. ಇದು ನೋಡಿದ್ರೆ, ಈ ಉಸಿರಾಡೋದು ನೋಡಿದ್ರೆ ಭಯ ಆತೈತೆ.
ಇದು ಅಷ್ಟೇ ಫಸ್ಟ್ ಹಾಗೆ ಉಸಿರಾಡ್ತಾ ಇದ್ದಿದ್ದು
ಹಾಂ,
ಅಲ್ಲ, ಗೊರ್ಕೆ ಸೌಂಡ್ ಬಂದಂಗೆ ಬರ್ತಿತ್ತು.
ಅಲ್ಲಿ ನೋಡಿ ಅದು ಮಲ್ಕೊಂತು ಇದು.
ಯಾವುದು? ಹಾಂ,
ಅದಕ್ಕೂ ಬರೆ ಹಾಕವ್ರೆ.
ಹ್ಞೂ, ಅದೇ ಬರಲಾಕವ್ರೆ. ಏನಕ್ಕೆ ಹಾಕಿದಾರೆ ಗೊತ್ತಿಲ್ಲ. ಎಲ್ಲ ಓದಿಲ್ಲ ರೀ.
ಹ್ಞೂ, ಅದೊಂದು ಚೇಂಜು.
ಹಸು ಕಸು ಯಾವಿಲ್ಲ ರೀ. ಇಲ್ಲ ರೀ, ಅದು ಓದಿಲ್ಲ.
ಏ ಅಲ್ಲಿ ನೋಡಿ ಊರಿ ಎಲ್ಲ. ಒಂದು ಎರಡು ಮೂರು. ಈಗ ಎತ್ತುಗಳ ಮಧ್ಯೆ ಇದ್ದೀನಿ ನಾನು, ಸೆಂಟ್ರಲ್ ನಿಂತ್ಕೊಂಡಿದ್ದೀನಿ. ಎಲ್ಲ ಒಂದು ಬಾರಿ ಎದ್ದು ಅಂದರೆ ನಾನು ಕಿತ್ಕೊಂಡು ಓಡ್ತೀನಿ ಗ್ಯಾರಂಟಿ ಈಗ. ಇಲ್ಲ ಸಾಧುನೆ
ಹ್ಞೂ, ಎಲ್ಲ ಸಾಲ ಮಾಡಿದೆ ನಾವು ಅನ್ಕೊಂಡಾಗಿಲ್ಲ.
ಸಾಧುನೆ ಅಲ್ಲ. ಅವು ನೋಡಿದ್ರೆ ಆ ಕೊಂಬುಗಳು ಅವು ನೋಡಿದ್ರೆ
ಅದಕ್ಕೆ ಯಾವತ್ತೇ ಆಗಲಿ ಯಾವತ್ತೇ ಆಗಲಿ ಮನುಷ್ಯನ ಮೀಸೆ ನೋಡಿ ಏನು ನೋಡಬಾರ್ದು.
ಮಣೆ ಹಾಕ್ಬಾರ್ದು.
ಹಾಗೆ ಮೀಸೆ ನೋಡಿ ಭಯ ಬಿಡಬಾರ್ದು, ವ್ಯಕ್ತಿ ನೋಡ್ಬೇಕು. ಬೇಡ ಬೇಡ ಕೂತ್ಕೋ ಅಂತ.
ನೀವು ಎದ್ದೋದ್ರೆ ನಾವು ಓಡ್ತೀವಿ ಈಗ. ಓಹೋ, ಏನ್ ಸರ್
ಹ್ಞೂ,
ಹಳ್ಳಿಕಾರೆ ಅನ್ಸುತ್ತೆ ಸರ್ ಚಂದ್ರ ಅವರೇ.
ಹ್ಞೂ ಹ್ಞೂ ಇರ್ಬೋದು. ನಾನು ನೋಡಿದ ಅಲ್ಲಿ ಕಾರ ಚಿಕ್ಕ ಚಿಕ್ಕ ಬಂದ್ಕೊಂಡಿದ್ದೆ, ಈ ಲೆವೆಲ್ ಬೆಳ್ತಾವ ಅಂತ ಐಡಿಯಾ ಇರಲಿಲ್ಲ.
ಇಲ್ಲ ಇಲ್ಲ, ಹಳ್ಳಿಕಾರ ಬೆಳೀತವೆ. ಹಾ, ಇದರಲ್ಲಿ
ಮೋಸ್ಟ್ಲಿ ನಮ್ಮ ಕಡೆ ಸರಿಯಾಗಿ ಫೀಡಿಂಗ್ ಕೊಡೋಲ್ಲ ಅನ್ಸುತ್ತೆ, ಅದಕ್ಕೆ ನಮ್ಮ ಬೆಳವಣಿಗೆ ಆಗಲ್ಲ. ನೀವು ಒಳ್ಳೆ ಫೀಡಿಂಗ್ ಕೊಟ್ಟು ಅದಕ್ಕೆ ಏನಾದ್ರು ಬೆಳ್ಕೊಂಡು ಅಷ್ಟೇ ಅಲ್ಲಿ ಕಾರಗಳು.
ಇದು ಇವಾಗ ಒಂದು ವರ್ಷದ್ದು ಅಂದರೆ ಇನ್ನೊಂದು ವರ್ಷಕ್ಕೆ ಹೆಚ್ಚು ಕಮ್ಮಿ ಇನ್ನೂ ಕಮ್ಮಿನೇ ಅನ್ಸುತ್ತಲ್ಲ, ಒಂದು ಆರು ತಿಂಗಳು ಇರ್ಬೋದು.
ಒಂದು ವರ್ಷ ಇರೋಲ್ಲ, ಇನ್ನೂ ಕಡಿಮೆನೇ ಇದೆ ಅನ್ಸುತ್ತೆ. ಅಷ್ಟೇ.
ಓ, ಆಯಕ್ಕೆ ಬರ್ತೀಯೋ welcome ಮಾಡಕ್ಕೆ ಬರ್ತೀಯೋ? ನಿನ್ನ ಕೊಂಬುಗಳು ನೋಡಿದ್ರೆ ಒಂದು ಅರ್ಥ ಆಗಲ್ಲ ಮಾರಾಯ. ಒಂದಕ್ಕಿಂತ ಒಂದು ಕೊಂಬು ಉದ್ದಾವೆ.
ಗತ್ತಾಗಿದ್ದಾವೆ ಅಲ್ಲೂ.
ಇವಾಗ್ತಾರಲ್ಲ ಮುಂದೆ ಗೊತ್ತಾಗಲ್ಲ.
ಹ್ಞೂ.
Damn. Uh.